ಅಣ್ಣ ಅಣ್ಣ, ಸ್ವಾಮೀಜಿ ಎಲ್ಲ ಇದ್ರಣ್ಣ? ಸ್ವಾಮೀಜಿ
ಯಾಕಪ್ಪ ಸ್ವಾಮೀಜಿ ನಿನಗೆ?
ಬೇಕೈತಣ್ಣ, ಸ್ವಾಮೀಜಿ ನೋಡ್ಬೇಕೈತಣ್ಣ.
ಅಲ್ಲೊಬ್ಬ ಕೊಚ್ಚೆ ಸ್ವಾಮಿ ಅಂತಿದ್ದಾನೆ, ಜಾಲಿ ಕಂಟಿ ಒಳಗೆ ಕುಂತವನೆ, ತಪಸ್ ಮಾಡ್ತಾ ಕುಂತಿದ್ದಾನೆ, ಹೋಗು ಹೋಗಲ್ಲಿ.
ಆಯ್ತಣ್ಣ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಹರ ಹರ ಶಂಕರ ಮಹಾದೇವ. ಗತ್ತರಿಗೂ ಬಾಗಮ್ಮ, ಗುಡ್ಡಾಪುರಕ್ಕೆ ದಾನಮ್ಮ, ಚಿಂಚಿರಿಗೂ ಮಾಯಕ್ಕ, ಶಿರಸಂಗಿದ ಕಾಳಕ್ಕ, ಕ್ಯಾಮೆರೆ ನಶೀಬ್ರಿ ಅಂದಂಗ. ಭಗವಂತ, ನನಗೆಂತ ಯಾಳೆ ತಂದಿಟ್ಟು ನನ್ನ ಆಶ್ರಮಕ್ಕೆ ಒಂದು ನರಪಿಳ್ಳೆನೂ ಬರುತ್ತಿಲ್ಲ. ದಯಮಾಡಿ ಒಂದು ಭಕ್ತನಾದ್ರೂ ಕಳಿಸಿಕೊಡು.
ಇಲ್ಲೆಲ್ಲೂ ಕಾಣ್ತಾ ಇಲ್ವಲ್ಲ ಆಶ್ರಮ.
ಆ ಯಾರೋ ಭಕ್ತ ಬರ್ತವನೆ. ಓಂ ನಮಃ ಶಿವಾಯ.
ನಮಸ್ಕಾರ ಸ್ವಾಮೀಜಿ, ನಮಸ್ಕಾರ.
ತಥಾಸ್ತು ಭಕ್ತ, ನನ್ನಿಂದ ಏನು ಪರಿಹಾರ ಬೇಕಾಗಿತ್ತು?
ನನ್ನ ಫ್ರೆಂಡಿಗೆ ದೆವ್ವ ಹಿಡ್ದಿತ್ತು ಸ್ವಾಮೀಜಿ, ದೆವ್ವ ಬಿಡಿಸ್ಬೇಕಾಯ್ತು, ಅದಕ್ಕೆ ಬಂದೆ ಸ್ವಾಮೀಜಿ.
ಆಯಿತು ಭಕ್ತ, ನಾನು ಬರುತ್ತೇನೆ. ನನಗೆ ವರದಾನವನ್ನು ಕೊಡಬೇಕು ಈಗಿಂದೀಗಲೇ.
ಸ್ವಾಮೀಜಿ, ಎಷ್ಟು ವರದಾನ ಬೇಕು ಕೇಳಿ, ನಿಮ್ಗೆ ನಾವು ಕೊಡುವೆ.
ಭಕ್ತ, ನನಗೆ ಪಚ್ಚಿಸ್ ರೂಪಾಯಿ ಬೇಕು, ವರದಾನವನ್ನು ನೀಡುತ್ತೀಯಾ?
ಆಯ್ತು ಗುರುಗಳೇ, ನೀಡುವೆ.
ಭಕ್ತ, ತಗೋ ನನ್ನ ದಂಡವನ್ನು, ನಡೆ ಹೋಗೋಣ.
ಆಯ್ತು ಸ್ವಾಮಿ, ಆಯ್ತು. ಗುರುಗಳೇ, ಒಂದಕ್ಕೊಂದು ಚಪ್ಪಲಿ ಹಿಂಗಿದಾವೆ.
ಏ ಭಕ್ತ, ಬಿತ್ತು ನೆತ್ತಿಗೇರಿಸಬೇಡ, ನನ್ನ ಪಾದರಕ್ಷೆಗೆ ಚಪ್ಪಲಿ ಅನುವೆಯ? ತಗೋ ಇದು ಶಾಪ.
ಬೇಡ ಬೇಡ ಸ್ವಾಮಿ, ತಪ್ಪಾಯ್ತು ಸ್ವಾಮಿ, ತಪ್ಪಾಯ್ತು.
ಆಯ್ತು, ಇರ್ಲಿ, ತಥಾಸ್ತು ಮಗನೇ. ನಡೆ ನಡೆ ಹೋಗೋಣ ಬೇಗ.
ಏನು ಗುರುಗಳೇ, ಅವಾಗ ನೋಡ್ರಿ ಆ ಕಡೆ ಇದ್ರಿ, ಈ ಕಡೆ ತಿರುಗಿ ನೋಡ್ರಿ ಈ ಕಡೆ ಇದ್ದೀರಾ. ಇದು ನಿಮ್ಮ ದೊಡ್ಡ ಪವಾಡನೇ.
ಆ ಭಕ್ತ, ನನ್ನ ಬಗ್ಗೆ ನೀನು ತಿಳ್ಕೊಂಡಿರೋ ನೀವು ಒಬ್ಬನೇ ನೋಡು. ನಡಿ ಹೋಗೋಣ, ನಿನ್ನ ಪ್ರಾಬ್ಲಮ್ ಏನಿದ್ರು ನಾನು ಬಗೆಹರಿಸುವೆ. ಹಾ ಬಾ ಬಾ ನಡಿ. ಭಕ್ತ, ಇನ್ನ ಎಷ್ಟು ದೂರ ಇದೆ ಭಕ್ತ?
ಇಲ್ಲ, ಸ್ವಲ್ಪ ದೂರ ಬನ್ನಿ ಸ್ವಾಮಿ.
ನನ್ನ ಕೈಲಿ ಆಗಲ್ಲ ಭಕ್ತ, ನನ್ನ ಮಂತ್ರಶಕ್ತಿಯನ್ನು ಎಲ್ಲ ಕಳೆದುಕೊಂಡು ಬಿಟ್ಟಿದ್ದೇನೆ.
ಇಲ್ಲ ಬನ್ನಿ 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 ಸ್ವಾಮಿ, ಇಲ್ಲೇ ಹತ್ರ ಇರೋದು ಸ್ವಲ್ಪ ಇದೆ, ಬನ್ನಿ ಹತ್ರ.
ನನ್ನ ದಂಡವನ್ನು ಕೊಡು, ನನ್ನ ಮಂತ್ರಶಕ್ತಿಯನ್ನು ವಾಪಸ್ ತೊಳುವೆ.
ಹಾ ಸ್ವಾಮಿ.
ಹರ ಶಂಕರ ಮಹಾದೇವ, ನನ್ನ ಶಕ್ತಿಯನ್ನು ವಾಪಸ್ ಕೊಟ್ಬಿಡು ಮಹಾದೇವ. ಎಲ್ಲದವ ಹಲ್ಕಟ್ಟ ದೆವ್ವ ಹಿಡಿದು ಬಂಧನ ಮಾಡಿಬಿಡ್ತೀನಿ, ಕರಿ ಅವನ್ನ ಹೊರಗ. ನನ್ನ ಮಂತ್ರ ದಂಡದಿಂದ ಅವನು ರುಂಡವನ್ನು ಚೆಂಡಾಡುತ್ತೇನೆ.
ಏನ್ ಗುರುಗಳೇ, ನಿಮ್ಮ ಕಾಲು ಕೈಯೆಲ್ಲ ಹಿಂಗೆ ವೈಬ್ರೇಷನ್ ಬರ್ತಾ ಇದೆ?
ನನ್ನ ನವಶಕ್ತಿಗಳು ಎಲ್ಲವೂ ನನ್ನೊಳಗಡೆ ಆವರಿಸಿದಾಗ ಈ ತರ ಕೈಕಾಲು ನಡಗುತ್ತದೆ ಕಂದ.
ಆಯ್ತು ಸ್ವಾಮೀಜಿ, ನಿಮಗೆ ಕೋಟಿ ಕೋಟಿ ನಮಸ್ಕಾರಗಳು. ಬನ್ನಿ ಸ್ವಾಮೀಜಿ.
ತಥಾಸ್ತು ಮಗನೇ, ನಿನಗೆ ಕೈ ಬಿಡು. ನನ್ನೊಳಗಡೆ ಶಕ್ತಿ ಆವಿಯಾಗಿದೆ ಅಂತ ಯಾರಿಗೂ ಗೊತ್ತಾಗಬಾರ್ದು.
ಏನಾಯ್ತು ಸ್ವಾಮೀಜಿ, ಏನಾಯ್ತು ಸ್ವಾಮೀಜಿ? ಬನ್ನಿ ಸ್ವಾಮೀಜಿ, ನಮಗೆ ಪರಿಹಾರ ಕೊಡಿಸ್ ಬನ್ನಿ ಸ್ವಾಮೀಜಿ.